ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಇಲ್ಲ ಅಜಿತ್ ಭೂಮಿ ಇಬ್ರು ಕೂಡ ವಾದ ವಿವಾದ ಮಾಡಿರ್ತಾರೆ. ಯಾಕೆಂದ್ರೆ ಭೂಮಿ ಹೇಳ್ದೇನೆ ಅಜಿತ್ಗೆ ಸ್ಟೇಷನ್ಗೆ ಅಲ್ಲಿ ಟೀ ಮಾಡ್ತಿದ್ದವ್ರು ಸ್ಟೇಷನ್ ಹತ್ರ ಇದ್ದಕ್ಕಿದ್ದಾಗಿ ಕಾಣೆ ಆಗ್ಬಿಟ್ಟಿರ್ತಾಳೆ. ಎಲ್ರನ್ನೂ ಕೂಡ ಕೇಳ್ತಾನೆ, ಯಾರು ಕೂಡ ಬಾಯ್ ಬಿಡೋದಿಲ್ಲ. ಸತ್ಯವಂಗ್ ಗೊತ್ತಿರುತ್ತೆ, ಲಕ್ಷ್ಮಿಗ್ ಗೊತ್ತಿರುತ್ತೆ, ಗೊತ್ತಿದ್ರು ಕೂಡ ಬಚ್ಚಿಟ್ಬಿಡ್ತಾರೆ. ಅವಳು ಚೂಡಿದಾರ್ ಹಾಕೊಂಡು ಹೋಗಿ ಸ್ಟೇಷನ್ ಇಂದ ಹೇಗೋ ನಾಪತ್ತೆ ಆಗ್ಬಿಟ್ಟಿರ್ತಾಳೆ. ಆ ನಾಪತ್ತೆ ಆಗಿದ್ದಾಳೆ ಅಂತಂದ್ರೆ ಹೋಗಿ ಕೋರ್ಟಲ್ಲಿ ಕೂತಿರ್ತಾಳೆ. ಆ ಕೋರ್ಟಲ್ಲಿ ಕೂತಿರೋದನ್ನ ಆಚೆ ಬಂದ್ಮೇಲೂ ಕೂಡ ಗಮನಿಸ್ತಾನೆ. ಇಲ್ಲಿ ಮನೆಯಲ್ಲೂ ಕೂಡ ರಾಧಾಂತ ಮಾಡ್ಬಿಡ್ತಾರೆ. ಅದೆಲ್ಲ ಬೇಜಾರಾಗ್ಬಿಟ್ಟಿರುತ್ತೆ ಅವನಿಗೆ. ಅದಕ್ಕೆ ಅವನು ನನ್ ಪರ್ಮಿಷನ್ ಇಲ್ದಲೆ ನೀನ್ ಯಾಕೆ ಬರ್ಬೇಕಿತ್ತು, ಈಗ ನಾನು ಹೇಗೋ ಅದನ್ನ ಬ್ಯಾಲೆನ್ಸ್ ಮಾಡೋದಕ್ಕೆ ಸರಿ ಹೋಯ್ತು, ಅಜ್ಜಿ ಎಲ್ಲ ಹೆಂಗಾಡಿದ್ರು ನೋಡು, ಅಕಸ್ಮಾತ್ ಏನಾದ್ರೂ ಶ್ರವಣ್ ಮಾವ ನನ್ನನ್ನು ಕಟ್ಕಟೆಯಲ್ಲಿ ನಿಲ್ಸಿ ಭಾಗ್ಯಮ್ಮ ಏನಾಗ್ಬೇಕು ಅಂತ ಕೇಳ್ತಾ ಇದ್ರು, ಅದಕ್ಕೂ ಮೀರಿ ಭಾಗ್ಯಮ್ಮ ನಿಮ್ಗೆ ಹೆಣ್ ಕೊಟ್ಟ ಅತ್ತೆ ಅಲ್ವಾ ಅಂತ ಹೇಳ ಏನಾದ್ರು ಅಂದಿದ್ರೆ ನಿನ್ನನ್ನು ಆ ಕ್ಷಣದಲ್ಲಿ ನೋಡ್ಬಿಟ್ಟು ನಿಮ್ಮಮ್ಮ ಯಾವಾಗ ನೀನ್ ಅಜಿತ್ ಸಾಹೇಬ್ರನ್ ಮದ್ವೆ ಆದೆ, ತಾಳಿ ಯಾವಾಗ ಬಂತು ನಿಮ್ ಕತ್ತಲಿ ಅಂತ ಏನಾದ್ರು ಕೇಳಿದ್ರೆ ನಮ್ಮ ಮಾವನ್ಗೆ ಶಾಕ್ ಆಗ್ತಿತ್ತು. ಅಲ್ಲಿಗೆ ನಮ್ ಕತೆ ಮುಗೀತಿತ್ತ, ಹಂಗಾದ್ರೆ ಇವ್ರಿಗೆ ಗೊತ್ತಿಲ್ದಲೆ ಮದ್ವೆ ಆಗಿದ್ದಾರೆ, ಹಂಗಾರೆ ಇದು ನಾಟಕ ಅನ್ನೋದು ಆ ಸಂದರ್ಭದಲ್ಲಿ ಎಲ್ರಿಗೂ ಗೊತ್ತಾಗ್ತಿತ್ತು. ನಿನಗ್ ಗೊತ್ತಾ ಎಷ್ಟು ಅನಾಹುತ ಆಗ್ತಿತ್ತು ಅಂತ, ಇಷ್ಟೆಲ್ಲ ತೊಂದರೆ ಆಗುತ್ತೆ ಅನ್ನೋದಿದ್ರು ಕೂಡ ಅದ್ ಹೆಂಗ್ ನೀನ್ ಬಂದೆ ಅಲ್ಲಿಗೆ ನನ್ ಪರ್ಮಿಷನ್ ಇಲ್ದೇನೆ? ನೋಡು, ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನೀನು ಈ ತರ ಎಲ್ಲ ಪರ್ಮಿಷನ್ ಇಲ್ದಲೆ ಅದಕ್ ಭೂಮಿ ಹೇಳ್ತಾಳೆ, ಅಲ್ಲ ಸಾಹೇಬ್ರೆ ನನ್ಗೆ ಯಾರಿದ್ದಾರೆ ಹೇಳಿ ದಿಕ್ಕು, ನಮ್ಮ ಅಮ್ಮನ್ ಬಿಟ್ರೆ ನನ್ಗೆ ಯಾರು ಗತಿ ಇಲ್ಲ, ನಮ್ಮಮ್ಮ ಒಬ್ಳೆ ತಾನೇ ನನಗೆ ದಿಕ್ಕು, ಹಾಗಾಗಿ ನಮ್ಮ ಅಮ್ಮನ್ ನೋಡದೆ ಇರಕ್ಕಾಗ್ಲಿಲ್ಲ, ನೋಡೋಣ ಈ ತರನಾದ್ರೂ ಅಂತ ಬಂದೆ ಅತ್ತಪ್ಪ. ಆನಂತರ ಅವನಿಗೆ ಮನ್ಸಿಗೆ ಬೇಜಾರಾಗುತ್ತೆ, ಹೌದಲ್ವ ಪಾಪ ನೋಡಕ್ ಬಂದಿತ್ತಪ್ಪ. ಮತ್ತೆ ಹೇಳ್ತಾನೆ, ಇದನ್ನೇ ಬಿಟ್ಬಿಟ್ರೆ ಇವಳು ಇದನ್ನೇ ಹೆಚ್ಚು ಮಾಡ್ಕೊಂಡು ಇನ್ನೂ ಹೆಚ್ಕೋತಾಳೆ ಅಂತ ಹೇಳಿ, ಹಾಗಲ್ಲ ನೀನ್ ನನ್ ಪರ್ಮಿಷನ್ ತಗೊಳ್ಳದೆ ಬಂದಿದ್ ತಪ್ಪೆ, ನೀನ್ ಯಾಕೆ ನನಗೆ ಹೇಳಲಿಲ್ಲ, ಹೇಳ್ಬೋದಿತ್ತಲ್ಲ ನೀನು, ಹೇಳ್ದೆ ಏನಕ್ಕೆ ಬರ್ಬೇಕಿತ್ತು ನೀನು ಅಲ್ಲಿ ಸ್ಟೇಷನ್ಗೆ, ನನ್ ಕೇಸ್ ತಗೊಂಡಿದ್ದೀನಿ ತಾನೇ. ನೋಡು ನಾನು ಹೇಳ್ತಾ ಇದ್ದೀನಿ ನಿನಗೆ, ಈಗ ನಾನು ಐದ್ ಸಲ ನಾನು ಕ್ಷಮಿಸ್ತೀನಿ, ಇದಾಗ್ಲೇ ನೀನು ಒಂದ್ಸಲ ತಪ್ಪು ಮಾಡಿದ್ಯಾ, ಈ ಸಲ ನಿನಗೆ ಕ್ಷಮೆ ಇದೆ, ನಿನ್ನ ನಾಲ್ಕು ಉಳಿದಿದೆ ನಿನಗೆ, ನೀನ್ ನಾಲ್ಕು ಸಲನು ತಪ್ಪು ಮಾಡಿದ್ರೆ ನಾನು ನಿನಗೆ ಹೇಳ್ದೆ ಕೇಳ್ದೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಈ ಊರ್ನ ಬಿಟ್ಟು ಹೋಗ್ತೀನಿ, ನಿಮ್ಮಮ್ಮನ ಕೇಸ್ನ ಬಿಟ್ಟು ಹಾಕ್ತೀನಿ, ನೀನೇನಾರ ಮಾಡ್ಕೋಬಹುದು ಹಾಗಂತ ಹೇಳ್ತಿದ್ದಾಗೆ ಭೂಮಿಗೆ ಬೇಜಾರಾಗುತ್ತೆ. ಹಾಗೆಲ್ಲಾದ್ರೂ ಮಾಡಿರೋ ಸಾಹೇಬ್ರೆ ನಿಮ್ದಮ್ಮಯ್ಯ ಅಂತೀನಿ, ಪ್ಲೀಸ್ ಹಂಗೆಲ್ಲ ಮಾಡ್ಬಿಡಿ, ನಾನು ಎಂದೂ ಕೂಡ ನಿಮ್ಗೆ ಹೇಳ್ದೆ ಕೇಳ್ದೆ ಏನು ಕೆಲಸ ಮಾಡೋದಿಲ್ಲ ಅಂತ ಹೇಳ್ತಾಳೆ. ಇವನು ಹಾಗಂದ್ಬಿಟ್ಟು ಆಚೆ ಹೊಟ್ಟೋಗ್ಬಿಡ್ತಾನೆ. ಆಚೆ ಹೋದ್ಮೇಲೆ ಅವನೊಂಥರ ಬೇಸರ ಆಗಕ್ ಶುರುವಾಗುತ್ತೆ.
ಆಮೇಲೆ ಅವ್ನಿಗೆ ರಿಯಲೈಸ್ ಆಗುತ್ತೆ, ಥು ಪಾಪ ನಮ್ಮ ಮಾವ ಶ್ರವಣ ಮಾವನ್ ಮೇಲಿತ್ತವ ಎಲ್ಲ ಸಿಟ್ಟನ್ನು ಕೂಡ ಇವಳ ಮೇಲೆ ಹಾಕ್ಬಿಟ್ನಲ್ಲ, ನನ್ಗೆ ಏನಾಗಿತ್ತು ಇವತ್ತ, ಥು ಪಾಪ ಅಂತ ಹೇಳಿ ಹೊಟ್ಟೆ ಉರ್ಕೊಂಡು ಒಳಗ್ ಬರ್ತಾನೆ. ಅವಳು ಆಲ್ರೆಡಿ ಕೆಳಗಡೆ ಮಲಗಿರ್ತಾಳೆ. ಮಲಗಿರೋದನ್ನ ನೋಡ್ಬಿಟ್ಟು ಕೂತ್ಕೊಂಡು ಅವಳ ಹತ್ರ ಬಂದ್ಬಿಟ್ಟು, ಲೇ ಮೆಂಟ್ಲು, ಏನ್ ಮಾಡ್ತಾ ಇದೀಯ ಮೆಂಟ್ಲು ಅಂತ ಹೇಳಿ ಅಂತಾನೆ. ಹಾಗಂತಿದಂಗೆ ಅವಳಿಗೆ ಶಾಕ್ ಆಗ್ತದೆ, ಎತ್ ಕೂತ್ಕೊಬಿಡ್ತಾಳೆ. ಎತ್ ಕೂತ್ಕೊಂಡು ಇಬ್ರು ಒಂದು ಕ್ಷಣ ಅವಕ್ಕಾಗಿ ಪರಸ್ಪರ ಒಬ್ರಿಗೊಬ್ರು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳಕ್ ಶುರು ಮಾಡ್ತಾರೆ. ಇಲ್ಲಿಗೆ ಏನ್ ಅನ್ಸುತ್ತಪ್ಪ ಅಂತ ಅಂದ್ರೆ, ಅಜಿತನ್ಗೆ ಅಗಾಧವಾದಂತ ಪ್ರೀತಿ ಅವಳ ಮೇಲೆ, ಅವನ್ ಬಿಟ್ಟಿರ್ಲಾರ್ದಷ್ಟು. ಯಾಕೆಂದ್ರೆ ಎಷ್ಟು ಸಂದರ್ಭದಲ್ಲಿ ಅವಳು ಮನೆ ಬಿಟ್ಟು ಹೋದಂತ ಸಂದರ್ಭ ಮತ್ತೆ ಕೆಲವೊಂದು ತಪ್ಪು ಮಾಡ್ಗಳನ್ನ ಮಾಡಿದಾಗ ಆ ಸಂದರ್ಭದಲ್ಲೆಲ್ಲ ಹೊರ ಹೋದಾಗೆಲ್ಲ ಅವನು ಬಹಳಷ್ಟು ಪರಿತಪ್ಸಿರ್ತಾನೆ. ಆಗಾಗ ಅವನು ಬಿಟ್ಟಿರೋ ಚೈತನ್ಯನೂ ಕೂಡ ಅವನಿಗಿಲ್ಲ. ಜೊತೆಗೆ ಅವಳನ್ನ ಬೈದ್ರು ಕೂಡ ಅದಕ್ಕೂ ನಿಂತ್ಕೊಳ್ತಾನೆ. ಇಲ್ಲಿ ಕಾಂಟ್ರಾಕ್ಟ್ ಮದ್ವೆ ಅಂತ ಅಲ್ಲ, ಅವ್ನ್ ಮನಸ್ಪೂರ್ವಕವಾಗಿ ಅವಳಂದ್ರೆ ಇಷ್ಟ ಅವಳಿಗೆ. ಯಾಕೆಂದ್ರೆ ಹಿಂದಿನ ದಿನ ಜಗಳ ಆಗಿರುತ್ತೆ ಮನೆಯಲ್ಲಿ. ಅವ್ರಜ್ಜಿ ಭೂಮಿ ಬರ್ತಿದ್ದಾಗನೇ ಚೂಡಿದಾರ್ ವೇಷದಲ್ಲಿ ನೋಡ್ಬಿಟ್ಟು, ಯಾಕೆ ಬಂದೆ, ಯಾಕೆ ಬಂದೆ ನೀನು, ನೀನ್ ಸ್ಟೇಷನ್ಗೆಲ್ಲ ಚೂಡಿದಾರ್ ಹಾಕೊಂಡು ಹೋಗ್ತೀಯ, ನಮ್ಮ ಮನೆಯಿಂದ ನಮ್ಮ ಮನೆಗೆ ಬರ್ತಕ್ಕಂಥ ಸೊಸೆರು ಯಾರು ಚೂಡಿದಾರ ಹಾಕಿಲ್ಲ, ಹಾಕೋದೂ ಇಲ್ಲ, ಗೊತ್ತಾಯ್ತಾ? ನೀನ್ ಹೆಂಗ್ ಚೂಡಿದಾರ ಹಾಕೊಂಡೋದೆ, ನೀನ್ ಹೋಯ್ತಾರ ಮನೆ ಬಿಟ್ಟು. ಇಲ್ಲಿ ರಮಣನು ರಾಮಣ್ಣನು ಕೂಡ ಅವನು ಅಂತಾನೆ, ಅಲ್ಲ ನಮ್ಮನೆ ರೀತಿ ರಿವಾಜು ಸಂಪ್ರದಾಯ ಗೊತ್ತಿಲ್ದ ಮೇಲೆ ಈ ಇವಳು ಯಾರು ಅಂತ, ಜೊತೆಗೆ ಅಸ್ಲಿಗೆ ಇವಳು ಸೊಸೆ ಅಂತ ಅಲ್ಲ, ಈ ಮನೆ ಮಗಳು ಅಂತಲೂ ಅಲ್ಲ, ಸೊಸೆ ಅಂತಲೂ ಅಲ್ಲ, ನಾವ್ ಅನ್ಕೊಂಡೇ ಇಲ್ಲ. ನನ್ಗೆ ಯಾವಾಗ್ಲೂ ಏನ್ ಅನ್ಸುತ್ತೆ ಅಂದ್ರೆ ಎಷ್ಟೊತ್ತಿಗೆ ಇವನನ್ನ ಅಜಿತನ್ ಬಿಟ್ಟು ತೊಲಗ್ತಾಳೋ ಅಂತ ಅನ್ಸ್ಬಿಟ್ಟಿದೆ. ಭೂಮಿಗೆ ಒಂಥರ ಅಳಂಗೆ ಆಗ್ತದೆ ಪಾಪ. ಅವಳ ಅಜ್ಜಿಗೆ ಹೇಳ್ತಾನೆ ಅವನು, ಅಜಿತ ನಾನೇ ನನ್ನ ಹೆಂಡತಿಗೆ ಡ್ರೆಸ್ ಹಾಕು ಅಂತ ಹೇಳಿದ್ದೆ, ಇಲ್ಲೆಲ್ಲ ನೀವೆಲ್ಲ ಇಷ್ಟಪಡಲ್ವಲ್ಲ, ಹಾಗಾಗಿ ಅವಳು ಡ್ರೆಸ್ ಹಾಕೊಂಡ್ರೆ ನನಗ್ ಚೆನ್ನಾಗಿರುತ್ತಪ್ಪ, ಇಷ್ಟಪಡಲ್ಲ ಅಂತ ಹೇಳಿ ಅಲ್ಲೇ ನಾನೇ ಹೇಳ್ದೆ ಬದಲಾಯಿಸ್ಬಿಡು ಅಂತ ಹೇಳಿ ಬದಲಾಯಿಸ್ಕೊಂಡ್ ಕರ್ಕೊಂಡ್ ಬಂದೆ. ಅವೊಂಥರ ವ್ಯಂಗ್ಯವಾಗಿ ಮುಖ ಮಾಡ್ತಾಳೆ. ಕೊನೆದಾಗಿ ಅಜಿತ್ ಹೇಳ್ತಾನೆ, ನೋಡು ಅಜ್ಜಿ, ನೀನ್ ನನ್ನ ಹೆಂಡ್ತಿನ ಚೂಡಿದಾರ್ ಹಾಕೊಂಗಿಲ್ಲ ಅಂತ ಅಂದ್ರೆ ಇವಳು ಮನೆ ಮಗಳು ತಾನೇ, ಇವಳು ಹಾಕೊಂಡ್ ಕುಡ್ದು ಚೂಡಿದಾರ್ನ ಅಪ್ಪು. ಹಾಗಂತಿದ್ದಾಗೇನೆ ಹಂಗಾದ್ರೆ ಇಲ್ಲಿ ಸಂಗೀತಪ್ಪ ಬೇಸರ ಪಡ್ಕೊಂಡು, ಅಜಿತ ಹೋಗು ನೀನು ಭೂಮಿ ಕರ್ಕೊಂಡು, ಅವಳಿಗೆ ಸಾಕಷ್ಟು ಸ್ಟ್ರೈನ್ ಆಗಿದೆ, ಅವಳು ರೆಸ್ಟ್ ತಗೊಳ್ಳಿ, ಕರ್ಕೊಂಡು ಹೋಗೋಕೆ ಅಮ್ಮ ನೀನು ಹೋಯ್ತೀಯ ಅಜಿತ ಅಂತೇಳಿ ಸಂಗೀತ ಗದರ್ತಾರೆ. ಆನಂತರ ಅವಳು ಅವನು ಅವನ್ ಕರ್ಕೊಂಡು ಮಾಡಿ ಹತ್ತು ಹೋಗ್ತಾನೆ. ಇಲ್ಲಿ ಇಷ್ಟೆಲ್ಲ ಘಟನೆ ಆಗಿರುತ್ತಲ್ವಾ, ಆ ನೋವು ಅವನಿಗೆ ಕಾಡ್ತಾ ಇರ್ತದೆ, ಹಿಂಗೆಲ್ಲ ಅವಮಾನ ಮಾಡ್ಬಿಟ್ರಲ್ಲ ಅಂತ ಹೇಳಿ. ಶ್ರವಣ್ ಮಾಮನು ಹಿಂಗ್ ವಿರುದ್ಧವಾಗಿ ಕೇಸ್ ತಗೊಂಡ, ನಮ್ನ ಎಷ್ಟ್ ಹೇಳಿದ್ರು ಕೇಳಲಿಲ್ಲ, ಇವಳು ಹೇಳ್ದೆ ಕೇಳಿ ಬಂದ್ಲು ಅಲ್ಲಿಗೆ ಕೋರ್ಟ್ ಹತ್ರ. ಈ ನೋವನ್ನ ತಡಿಲಾರ್ದೆ ಅದನ್ನೆಲ್ಲ ಅವಳ ಮೇಲೆ ಕಕ್ಕಿದ್ರು ಕೂಡ ಆಮೇಲೆ ಪಶ್ಚಾತ್ತಾಪ ಪಟ್ಕೊಂಡು ಅವಳನ್ನ ಸಾಂತ್ವನ ಮಾಡ್ತಾನೆ. ಇದೇ ಅಜಿತನ ನಿಜವಾದಂತಹ ಭೂಮಿ ಮೇಲಿರುವಂತಹ ಪ್ರೀತಿ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.